ಸುವರ್ಣೋತ್ಸವದಲ್ಲಿ ಗಾಂಧೀಜಿಯವರ ಪುದಳಿ ಹವಾನ ನಿವಾರಣ ನಡೀತಾ ಇದೆ ಬೆಳಗ್ಗೆ ಹತ್ತುವರೆ ಗಂಟೆಗೆ ಇದು ಸರ್ಕಾರದ ಕಾರ್ಯಕ್ರಮ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಕಲ್ಲಿಕಾಧುಕ್ತರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಜನ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಾವು ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡ ಇದು ಭಾಗವಹಿಸ್ತಾರೆ ಐತಿಹಾಸಿಕವಾದಂಥ ಕಾರ್ಯಕ್ರಮ ಹಿಂದೆ ಎಲ್ಲ ಮಂದ ನೆರ ಅದೇ ಮಾಡಿಕೊಡ್ತೀನಿ ಇದಾದ ಮೇಲೆ ಒಂದು ಗ್ರೂಪ್ ಫೋಟೋ ಸೆಷನ್ ಕೂಡ ಇದೆ ನಾನೆಲ್ಲ ಶಾಸಕರುಗಳಿಗೆ ನಾನು ರಿಕ್ವೆಸ್ಟ್ ಮಾಡಿದೆ ಎಲ್ಲ ಶಾಸಕರಿಗೆ ಇನ್ನೊಂದು ಗ್ರೂಪ್ ಫೋಟೋ ಕೆಲವು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಯಾರಾದರೂ ಉಳ್ಕೊಂಡಿದ್ದಾರೆ ವೆರಿ ಇಂಪಾರ್ಟೆಂಟ್ ಗೆಸ್ಟು ಶಾಸಕರು ಅಲ್ಲದೆ ಬೇರೆಯವ್ರಿಗೂ ಕೂಡ ಇನ್ವೈಟ್ ಮಾಡಲಿಕ್ಕೆ ಡಿ ಸಿ ಅವರು ಆಥರೈಸ್ ಮಾಡಲಿಕ್ಕೆ ಕೆಲವರೆಲ್ಲ ಇದ್ದಾರೆ ಆಮೇಲೆ ಕೆಲವು ಪ್ರಾಮಿನೆಂಟ್ ಫ್ಯಾಮಿಲಿ ಇದ್ದಾರೆ ಈಗ ಉದಾಹರಣೆಗೆ ಇಲ್ಲಿ ಇತ್ತೀಚಿನ ಸೆಕ್ರೆಟರಿಯಾಗಿ ಇದ್ದಂಥ ಗಂಗಾಧರ್ ಅವರು ದೇಶಪಾಂಡೆ ಅವರ ಫ್ಯಾಮಿಲಿ ಫ್ಯಾಮಿಲಿವಾದಂಥ ಕುಟುಂಬ